ಪ್ರಿಯ ಸ್ನೇಹಿತರೆ, ನಮಸ್ಕಾರ. ಯಾಕೋ ತಮ್ಮ ಜೊತೆಗೆ ಸರಿಯಾಗಿ ಆ ನನ್ನ ಮನದಾಳದ ಮಾತುಗಳನ್ನು ಹಾಡಲಿಕ್ಕೆ ಸಮಯದ ಕೊರತೆ ಬಹಳ ಇದೆ. ಸೊ ಅದೆಲ್ಲದಕ್ಕೂ ಕ್ಷಮೆ ಕೋರುತ್ತಾ ಮತ್ತೊಮ್ಮೆ ತಮ್ಮೆಲ್ಲರಿಗೂ ಆತ್ಮೀಯ ನಮಸ್ಕಾರ ಮತ್ತು ಪ್ರೀತಿಯ ಸ್ವಾಗತ ಹೇ ಮನಸ್ಸೆ ರಿಲ್ಯಾಕ್ಸ್ ಪ್ಲೀಸ್ ಸಂಚಿಕೆಗೆ. ಪ್ರಿಯ ಸ್ನೇಹಿತರೆ, ನಮಗೆ ಅದೆಷ್ಟೋ ಬಾರಿ ಅಂದ್ಕೊಳ್ತಿರ್ತೀವಿ, ನಾವು ತುಂಬ ಏನೋ ಮಾಡ್ಲಿಕ್ಕೆ ಹೋಗುವಾಗ ನಮ್ಮನ್ನು ಏನೋ ಹಾಡ್ಕೊಳ್ತಾರೆ, ನ ಈ ಮನುಷ್ಯ ಹೀಗೆ ಏನೆಲ್ಲ ಮಾಡ್ತಾನೆ, ಏನೋ ಹೌದಂತ ಅನ್ಸ್ಕೊಳ್ಬೇಕು ಅಂತ ಏನೋ ಮಾಡ್ತಾನೆ, ಬಕೆಟ್ ಹಿಡಿತಾನೆ, ಮುಂದೆ ಹೋಗ್ತಾನೆ, ಇವನಿಂದ ಏನೂ ಆಗೋದಿಲ್ಲ ಆದರೂ ಕೂಡ ಪೋಸ್ ಕೊಡ್ತಾನೆ ಅಂತ ಹೇಳ್ತಾ ಹೇಳ್ತಾ ಅಧಿಕಾರ ಬಳಸ್ಕೊಳ್ತಾ ಇದ್ದಾನೆ, ತಂದು ಏನೇನೋ ಹೇಳ್ಕೊಳ್ತಾ ಇದ್ದಾನೆ ಅಂತ ಜನಗಳು ಹಾಡ್ಕೊಳ್ತಿರ್ತಾರೆ. ಕಾರಣ ಇಷ್ಟೇ, ಅವರಿಂದ ಯಾವುದನ್ನು ಮಾಡಲಿಕ್ಕೆ ಅಸಾಧ್ಯವೋ ಯಾರು ಮಾಡ್ತಾರೋ ಅವ್ರ ಮೇಲೆ ಗೂಬೆ ಕೂರಿಸ್ತಕ್ಕಂಥ ಜನ ಈ ಸಮಾಜದಲ್ಲಿ ಹೇರಳವಾಗಿದ್ದಾರೆ. ಅವರಿಗೆ ಹ್ಯುಮ್ಯಾನಿಟಿ ಅನ್ನೋದು ಇಲ್ಲ ಅಂತಲ್ಲ, ಆದರೆ ಅವರಿಂದ ಆ ಕೆಲಸ ಮಾಡಬಲ್ಲೆ ಅಂತಕ್ಕಂಥ ಕಾನ್ಫಿಡೆನ್ಸ್ ಇದೆಯಲ್ಲ, ಆ ಕಾನ್ಫಿಡೆನ್ಸ್ ಇರದೇ ಇದ್ದಾಗ ಸ್ನೇಹಿತರೆ ಹೊಟ್ಟೆ ಹುರ್ಕೊಳ್ಳೋರು ಬಹಳ ಜನ ನಮ್ಮ ಸುತ್ತಮುತ್ತ ಇರ್ತಾರೆ. ಹಾಗಂತ ನಾವು ದಾರಿಯಲ್ಲಿ ಹೋಗುವಾಗ ಬೊಗಳುವ ನಾಯಿಗಳೆಲ್ಲವೂ ಕಚ್ಚುತ್ತವೆ ಅನ್ನೋದು ನಮ್ಮ ಭ್ರಮೆ ಆಗಬೇಕೆ ಹೊರತು ಅದು ನಿಜ ಯಾವತ್ತೂ ಆಗಲೇಬಾರ್ದು. ಸ್ನೇಹಿತರೆ, ಒಂದು ವಿಷಯ ಗೊತ್ತಾ ನಿಮಗೆ? ಯಾವಾಗಲೂ ಅದ್ಭುತವಾಗಿ ಕೆಲಸ ಮಾಡ್ತಕ್ಕಂಥ ವ್ಯಕ್ತಿನ, ಅದ್ಭುತವಾದ ಸಾಧನೆಗಳು ಮಾಡ್ತಕ್ಕಂಥ ವ್ಯಕ್ತಿನ ಈ ಸಮಾಜ ಯಾವತ್ತೂ ಅಷ್ಟು ಬೇಗ ಗುರುತಿಸೋದಿಲ್ಲ, ಅಷ್ಟು ಬೇಗ ಪ್ರೋತ್ಸಾಹ ಕೊಡೋದಿಲ್ಲ. ಯಾವಾಗ ಆ ವ್ಯಕ್ತಿ ಗೆದ್ದು ನಿಂತಿರ್ತಾನೋ ಒಂದು ಹಂತದಲ್ಲಿ, ಅವಾಗೆಲ್ಲರೂ ನಾನು ಅವ್ರಿಗೆ ಸಜೆಸ್ಟ್ ಮಾಡಿದೆ, ನಾನು ಅವ್ರಿಗೆ ಗೈಡ್ ಮಾಡಿದೆ, ನಾನು ಬೆನ್ನು ತಟ್ಟಿದೆ ಅಂತ ಹೇಳ್ಕೊಳ್ತಕ್ಕಂಥ ಸ್ನೇಹಿತರು, ಸಂಬಂಧಿಕರು, ಮತ್ತು ವಿವಿಧ ಆಯಾಮದಲ್ಲಿರ್ತಕ್ಕಂಥ ನಯವಂಚಕ ಜನರುಗಳಿರ್ತಾರಲ್ವ, ನಮ್ಮನ್ನು ಆಡ್ಕೊಂಡಿರೋರು, ಅವರೆಲ್ಲರೂ ನಮ್ಮ ಹಿಂದೆ ಬರಲಿಕ್ಕೆ ಪ್ರಯತ್ನ ಮಾಡ್ತಾರೆ, ನಾವೇ ಸಜೆಸ್ಟ್ ಮಾಡಿದ್ವಿ ಅಂತ ಹೇಳ್ತಾರೆ. ಸ್ನೇಹಿತರೆ, ಹೀಗಂತ ಹೇಳಿ ನಾವು ಯಾವುದಕ್ಕೂ ಉಬ್ಬಬೇಕಾಗಿಲ್ಲ, ಯಾವುದಕ್ಕೂ ತಗ್ಗಬೇಕಾಗಿಲ್ಲ. ನಾವು ಏನು ಮಾಡಬೇಕು, ಏನು ಮಾಡಲು ಹೊರಟಿದ್ದೀನಿ, ಆ ಕೆಲಸವನ್ನು ಮಾಡಿದ ಮೇಲೆ ನಾನು ವಿಶ್ರಮಿಸ್ತೀನಿ ಅಂತಕ್ಕಂಥ ಮನೋಭಾವನೆ ಇಟ್ಕೊಂಡಿದ್ರೆ ನಾವು ಖಂಡಿತ ಯಶಸ್ಸನ್ನು ಕಾಣ್ತೀವಿ, ಖಂಡಿತ ಗೆಲುವಿನ ಅಂಚಿಗೆ ಹೋಗಿ ನಿಲ್ತೀವಿ ಒಂದಿನ. ಆದರೆ ಅದೆಷ್ಟೋ ನಮ್ಮ ಅಧಿಕಾರಿ ವರ್ಗ ಆಗಿರ್ಬೋದು, ಕಾರ್ಮಿಕ ವರ್ಗ ಆಗಿರ್ಬೋದು, ರೈತಾಪಿ ಜನರಾಗಿರ್ಬೋದು, ನನ್ನಿಂದ ಇದು ಮಾಡೋಕ್ಕಾಗೋದಿಲ್ಲ ಅಥವಾ ನಾನು ಇದೇನಾದರೂ ಮಾಡಿಬಿಟ್ರೆ ಜನಗಳು ನನ್ನ ಹಾಡ್ಕೊಳ್ತಾರೆ ಅನ್ನೋ ಅಂತಕ್ಕಂಥ ಒಂದು ನಮ್ಮೊಳಗಿನ ಗಿಲ್ಟಿನೆಸ್ ಇದೆಯಲ್ವ, ಆ ಗಿಲ್ಟಿನೆಸ್ ನಮ್ಮನ್ನು ಸದಾ ಕಾಡುವಾಗ ನಮ್ಮ ಕೈಗಳನ್ನು ಕಟ್ಟಿ ಹಾಕಲಿಕ್ಕೆ ತುಂಬ ಅದು ಪ್ರಯತ್ನ ಮಾಡ್ತಿರ್ತದೆ. ಆ ಯಾವಾಗ ಆ ಗಿಲ್ಟಿನೆಸ್ ಬರ್ತದಲ್ಲ, ಇನ್ನಷ್ಟು ಮಗದಷ್ಟು ಕೆಲಸದಲ್ಲಿ ತೊಡಗಿಕೊಂಡು ನಮ್ಮನ್ನು ನಾವು ನಮ್ಮನ್ನು ಯಾರು ಕಟ್ಟಲಿಕ್ಕೆ ಅಸಾಧ್ಯವಾದಂಥ ರೀತಿಯಲ್ಲಿ ಈ ಸಮಾಜಮುಖಿಯಾಗಿ ಇರ್ತಕ್ಕಂಥ ಕೆಲಸಗಳಲ್ಲಿ ನಾವು ತೊಡಗಿಕೊಂಡ್ಬಿಟ್ರೆ ನಮ್ಮನ್ನು ಇನ್ಯಾರು ಟಚ್ ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ ನಾವು ಸ್ನೇಹಿತರೆ. ಯಾವಾಗ ಸಮಾಜಕ್ಕೆ ಮಾರಕವಾಗ್ತಕ್ಕಂಥ ಕೆಲಸಗಳನ್ನು ಮಾಡಲಿಕ್ಕೆ ನಾವು ಮುಂದೆ ಹಾಕ್ತೀವಲ್ಲ, ಆವಾಗ ನಮಗೆ ಒಂದಿಲ್ಲ ಒಂದಿನ ಕುತ್ತು ಬಂದೇ ಬರ್ತದೆ ಅನ್ನೋದು ಮರಿಬಾರ್ದು. ಆದರೆ ಸಮಾಜಮುಖಿ ಕೆಲಸ ಮಾಡ್ತಕ್ಕಂಥ ವ್ಯಕ್ತಿ ಯಾವ ಮನುಷ್ಯನ ಒಂದು ತೆಗಳಿಕೆಗೆ, ಯಾವ ಮನುಷ್ಯನ ಒಂದು ಆ ಒಂದು ಏನು ಕ್ರಿಟಿಸೈಸ್ ಮಾಡ್ತಾರಲ್ಲ, ಅದಕ್ಕೆ ಎದುರುವ ಅವಶ್ಯ ಅವ ಅವಕಾಶವಿಲ್ಲ, ಅವಶ್ಯಕತೆಯೂ ಬರೋದಿಲ್ಲ. ಒಂದು ಕಡೆ ದೊಡ್ಡವ್ರು ಮಾತು ಹೇಳ್ತಾರೆ, ಆನೆ ಹೋಗುವಾಗ ಶ್ವಾನ ಬಗಳಿದ್ರೆ ಅದಕ್ಕೇನಾಗಬೇಕಾಗಿದೆ ಅಂತೆ. ಶ್ವಾನ ಬಗಳಿದ್ರೆ ಸ್ವರ್ಗಲೋಕ ಯಾವತ್ತೂ ಹಾಳಾಗೋದಿಲ್ಲ. ತೆಗಳುವವರು ತೆಗಳ್ತಾನೇ ಇರಲಿ, ಹೊಗಳುವವರು ಕೂಡ ಹೊಗಳ್ತಾನೆ ಇರಲಿ. ಅವೆರಡನ್ನ ನಾವು ತೆಗೆದುಕೊಳ್ಳದೇನೆ ನಮ್ಮ ಗುರಿಯತ್ತ ನಾವು ಸಾಗುವಂಥ ಮನಸ್ಸು ಮಾಡಿದರೆ ನಮ್ಮನ್ನು ಹಿಡಿತಕ್ಕಂಥ ಯಾವುದೇ ದುಷ್ಟಶಕ್ತಿ ಕೂಡ ಅಲ್ಲಿ ಮುಂದೆ ಬಂದು ನಿಲ್ಲಕ್ಕೆ ಸಾಧ್ಯ ಇಲ್ಲ. ಇವತ್ತು ಹೊಗಳಿದವರು ನಾಳೆ ತೆಗಳ್ತಾರೆ, ಇವತ್ತ ಏನು ತೆಗಳ್ತಾ ಇರೋರು ನಾಳೆ ನಮ್ಮನ್ನು ಹೊಗಳಲಿಕ್ಕೆ ಮುಂದಾಗ್ತಾರೆ. ಇದು ಸಮಾಜದ ನಿಯಮವೂ ಆಗಿರ್ಬೋದು. ಆದರೆ ನಾನು ಈ ಸಮಾಜದಲ್ಲಿ ವಿಭಿನ್ನವಾಗಿ ಬದುಕಬೇಕು, ಈ ಸಮಾಜದಲ್ಲಿ ಈ ಮಣ್ಣಿನಲ್ಲಿ ಹುಟ್ಟಿದ್ದೀನಿ ಅಂತಂದರೆ ಸ್ನೇಹಿತರೆ, ಅದಕ್ಕೇನಾದರೂ ನಾನೊಂದು ನ್ಯಾಯ ಕೊಡಬೇಕಂತಕ್ಕಂಥ ಮನಸ್ಥಿತಿ ಯಾವಾಗ ವ್ಯಕ್ತಿ ಆಗಲಿ ಅಥವಾ ಯಾರೇ ಇರಲಿ ಅವ್ರ ಹತ್ರ ಬಂದರೆ ಖಂಡಿತ ಈ ಸಮಾಜದ ಅತ್ಯದ್ಭುತ ವ್ಯಕ್ತಿಯಾಗಿ ಮತ್ತು ಸಾಧಕನಾಗಿ ಆಚೆ ಬರಲಿಕ್ಕೆ ಸಾಧ್ಯ ಇದೆ ಅಂತ ನನ್ನ ಭಾವನೆ. ಪ್ರಿಯ ಸ್ನೇಹಿತರೆ, ಮತ್ತೊಂದು ಸಂಚಿಕೆಯೊಂದಿಗೆ ಸಿಗೋಣ. ಇಂತಿ ನಿಮ್ಮ ಪ್ರೀತಿಯ ಡಾಕ್ಟರ್ ನಂದು ಪೂಜಾರಿ.